ಹಾಯ್, ಹಲೋ, ನಮಸ್ತೆ, ಶುಭೋದಯ ಸ್ನೇಹಿತರೆ. ಹೇಗಿದ್ದೀರಾ ನೀವೆಲ್ಲರೂ? ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಇವತ್ತಿನ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾಯಿದ್ದೀನಿ. ಇವತ್ತು ನಾನು ಸ್ವಲ್ಪ ಹೊರಗಡೆ ಹೋಗಬೇಕು, ಬೇಗ ಬೇಗ ಮಾಡ್ತಾಯಿದ್ದೀನಿ. ಈ ಗಡಿ ಬಿಡಿಗೆ ಒಂದು ಸಿಂಪಲ್ಲಾಗಿ ಒಂದು ಅನ್ನ ಒಗ್ಗರಣೆ ಮಾಡ್ತಾಯಿದ್ದೀನಿ. ಅದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು, ಮೊದಲಿಗೆ ಕ್ರಿಯಾ ಫುಡ್ಸ್ರವರ ಗ್ರೌಂಡ್ ನೆಟ್ ಅಂದರೆ ಕಡಲೆಕಾಯಿ ಎಣ್ಣೆ ಗಾಣದಿಂದ ತೆಗೆದಿರೋದು ತೊಗೊಂಡಿದ್ದೀನಿ. ಅಡಿಗೆ ಅರಿಶಿನ, ಪುಡಿ ಹಿಂಗು, ಕರಿಬೇವು, ಕೊತ್ತಂಬರಿ. ಇಲ್ಲಿ ಮೂರು ಹಸಿಮೆಣಸಿನ್ಕಾಯಿ ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ, ಎರಡು ಒಣಮೆಣಸಿನ್ಕಾಯಿ, ಸ್ವಲ್ಪ ತೆಂಗಿನಕಾಯಿ ತುರಿ, ಕಡಲೆಬೇಳೆ, ಉದ್ದಿನಬೇಳೆ, ಸಾಸಿವೆ, ಜೀರಿಗೆ, ಗರಂ ಮಸಾಲ. ಮನೇಲೇ ಮಾಡಿರೋದು ಗರಂ ಮಸಾಲ, ಅಂಗಡಿ ಪ ಪುಡಿಗಳನ್ನ ತೊಗೋಬೇಡಿ, ಮನೇಲೇ ಮಾಡ್ಕೊಳ್ಳಿ, ರುಚಿಯಾಗಿ ಆರೋಗ್ಯವಾಗಿಯೂ ಇರುತ್ತೆ. ಒಂದು ಎರಡು ಸ್ಪೂನು ಕಡಲೆಕಾಯಿ ಬೀಜ. ಇಲ್ಲಿ ಎರಡು ನಿಂಬೆಹಣ್ಣು ತೊಗೊಂಡಿದ್ದೀನಿ. ನಾನು ಎರಡು ಪಾವು ಅಕ್ಕಿಗೆ ಅನ್ನವನ್ನು ಮಾಡ್ಕೊಂಡು ಈಗ ಆಹಾರ ಹಾಕ್ಕೊಂಡಿದ್ದೀನಿ. ಇಲ್ಲಿ ನಿಮ್ಮ ಮನೆಯ ಹುಳಿಗೆ ತಕ್ಕಂತೆ ಹಾಕ್ಕೊಳ್ಳಿ. ನಾನು ನಮ್ಮ ಮನೆಯ ಹುಳಿಗೆ ತಕ್ಕಂತೆ ನಾನು ತೊಗೊಂಡಿದ್ದೀನಿ. ಸಣ್ಣ ಸಣ್ಣದು ಎರಡು ನಿಂಬೆಹಣ್ಣು, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ಪೂನು ಸಕ್ಕರೆ. ಸಕ್ಕರೆ ಏನಕ್ಕೆ ಅಂತ ನಿಮಗೆ ಕೊನೆಯಲ್ಲಿ ಹೇಳ್ತೀನಿ. ಸ್ನೇಹಿತರೆ ನೋಡಿ, ಪಾತ್ರೆ ಇಟ್ಕೊಂಡಿದ್ದೀನಿ. ಒಂದು ಎರಡರಿಂದ ಮೂರು ಸ್ಪೂನು ಕಡಲೆಕಾಯಿ ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದು ಬಿಸಿಯಾಗಲಿ. ಸ್ನೇಹಿತರೆ, ಎಣ್ಣೆ ಕಾದು ಬಂದಿದೆ ಅನಿಸುತ್ತೆ. ಸಾಸಿವೆ ಜೀರಿಗೆಯನ್ನು ಹಾಕ್ತಾಯಿದ್ದೀನಿ. ಅದು ಚಿಟಪಟ ಅಂತ ಸಿಡಿಲಿ. ಸ್ನೇಹಿತರೆ, ನಿಮಗೆ ಇನ್ನೊಂದು ಇಂಗ್ರೀಡಿಯೆಂಟ್ ಹೇಳೋದನ್ನು ಮರೆತು ಬಿಟ್ಟಿದ್ದೆ. ಇದು ಜೀರಿಗೆ ಮೆಂತ್ಯವನ್ನು ಡ್ರೈ ರೋಸ್ಟ್ ಮಾಡಿ ಪುಡಿ ಮಾಡಿ ಇಟ್ಕೊಂಡಿರೋದು. ಇದನ್ನು ನಾವು ಈ ಥರ ಅನ್ನಗಳಿಗೆ ಹಾಕ್ಕೊಂಡ್ರೆ ತುಂಬ ಘಮ ಘಮ ಅನ್ನುತ್ತೆ. ಪರಿ ಮತ್ತು ಬೇಳೆ ಸಾರಿಗೆ ಇದಕ್ಕೆಲ್ಲ ಇದನ್ನು ಉಪಯೋಗಿಸ್ಕೊಂಡ್ರು ತುಂಬ ಚೆನ್ನಾಗಿರುತ್ತೆ. ನಾನು ಅದನ್ನು ನಿಮಗೆ ತೋರ್ಸೋದು ಮರ್ತೋಗಿತ್ತು, ಅದನ್ನು ತೋರಿಸಿದ್ದೀನಿ. ಸ್ನೇಹಿತರೆ ನೋಡಿ, ಚಿಟಪಟ ಅಂತ ಸಿಡಿತಾ ಇದೆ. ಈಗ ಸ್ಟೌವ್ನ ಕಡಿಮೆ ಮಾಡ್ಕೊಂಡಿದ್ದೀನಿ. ಈಗ ಕಡಲೆಕಾಯಿ ಬೀಜ ತೊಗೊಂಡಿದ್ನಲ್ಲ, ಅದನ್ನು ಹಾಕ್ತಾಯಿದ್ದೀನಿ. ಸ್ನೇಹಿತರೆ ನೋಡಿ, ಒಂದು ಅರ್ಧದಷ್ಟು ಆಗಿದೆ. ಈಗ ಕಡಲೆಬೇಳೆ, ಉದ್ದಿನಬೇಳೆ ಹಾಕ್ತೀನಿ. ಅದ್ರ ಜೊತೆನೇ ಕಡಲೆಕಾಯಿ ಬೀಜನೂ ಇನ್ನೂ ಚೆನ್ನಾಗಿ ರೋಸ್ಟ್ ಆಗುತ್ತೆ. ಸ್ನೇಹಿತರೆ, ನೀವು ಅನ್ಕೋಬೋದು ಇಲ್ಲಿ ನಾನು ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ದಪ್ಪ ಮೆಣಸಿನ್ಕಾಯಿ ಏನೂ ಉಪಯೋಗಿಸ್ತಿಲ್ಲ. ನೀವು ಇದೆಲ್ಲವನ್ನು ಧಾರಾಳವಾಗಿ ಉಪಯೋಗಿಸ್ಬೋದು ಮತ್ತು ತುಪ್ಪದಲ್ಲೇ ಸಹ ಮಾಡ್ಕೋಬೋದು. ನಾನು ಎಣ್ಣೆ ಉಪಯೋಗಿಸ್ತಾ ಇದ್ದೀನಿ. ತುಪ್ಪ ತಿನ್ನೋರು ತುಪ್ಪದಲ್ಲೇ ಮಾಡ್ಕೊಳ್ಳಿ. ಸ್ನೇಹಿತರೆ ನೋಡಿ, ಈಗ ಇದು ಆಗ ಬಂದಿದೆ. ಎಲ್ಲ ಸ್ಟೌವ್ನ ಕಡಿಮೆ ಮಾಡ್ಕೊಂಡಿದ್ದೀನಿ. ಈಗ ಮೆಣಸಿನ್ಕಾಯಿ ಹಾಕ್ತಾ ಇದ್ದೀನಿ ಮತ್ತು ಕರಿಬೇವು. ಇದನ್ನು ಬಾಡಿಸ್ಕೊಳ್ಳೋಣ. ಸ್ನೇಹಿತರೆ ನೋಡಿ, ಸಂಪೂರ್ಣ ಲೋ ಫ್ಲೇಮಲ್ಲೇ ಇರಬೇಕು. ಈಗ ಒಂದು ಕಾಲು ಸ್ಪೂನಷ್ಟು ಗರಂ ಮಸಾಲ, ಸ್ವಲ್ಪ ಜೀರಿಗೆ ಮೆಂತ್ಯದ ಹಿಟ್ಟು, ಹಾಗೆ ಅಡಿಗೆ ಅರಿಶಿಣ, ಇದಿಷ್ಟನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಸ್ನೇಹಿತರೆ ನೋಡಿ, ಇದೆಲ್ಲ ಮಿಕ್ಸ್ ಆಗಿದೆ. ಈಗ ನಾನು ರುಚಿಗೆ ತಕ್ಕಷ್ಟು ಪುಡಿ ಉಪ್ಪನ್ನು ಹಾಕೋತಾ ಇದ್ದೀನಿ. ನಿಮ್ಮ ಮನೆಯ ರುಚಿಗೆ ಅನುಗುಣವಾಗಿ ನೀವು ಹಾಕ್ಕೊಳ್ಳಿ. ಸ್ನೇಹಿತರೆ ನೋಡಿ, ಉಪ್ಪು ಎಲ್ಲ ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಸ್ಟವ್ ಆಫ್ ಮಾಡಿದ್ದೀನಿ. ಈ ಕಾವಿಗೆ ನಾನು ತೆಂಗಿನಕಾಯಿ ತುರಿ ಮತ್ತು ಕೊತ್ತಂಬರಿ ಎರಡನ್ನು ಹಾಕಿ ಮಿಕ್ಸ್ ಮಾಡ್ಕೊತೀನಿ. ಸ್ನೇಹಿತರೆ ನೋಡಿ, ಎಲ್ಲ ಮಿಕ್ಸ್ ಆಗಿದೆ. ಈಗ ಕೊನೆಯಲ್ಲಿ ಪುಡಿ ಇಂಗು, ಇದನ್ನು ನೀವು ಇಷ್ಟ ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಸ್ಕಿಪ್ ಮಾಡಿ. ಯಾಕೆಂದರೆ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಎಲ್ಲ ಹಾಕಿರೋರು ಪುಡಿ ಹಿಂಗೇನು ಹಾಕೋ ಅವಶ್ಯಕತೆ ಇಲ್ಲ. ಇಷ್ಟ ಇದ್ದರೆ ಧಾರಾಳವಾಗಿ ಉಪಯೋಗಿಸ್ಕೊಳ್ಳಿ. ಈಗ ಇದನ್ನು ಮಿಕ್ಸ್ ಮಾಡ್ತೀನಿ. ಸ್ನೇಹಿತರೆ ನೋಡಿ, ಈ ಎರಡು ನಿಂಬೆಹಣ್ಣು ಹೋಳನ್ನು ಇದಕ್ಕೆ ಹಾಕ್ಕೊತೀನಿ. ಈಗ ಪಾತ್ರೆನ ಸ್ಟೌವಿಂದ ಕೆಳಗಿಳಿಸ್ಕೊಂಡಿದ್ದೀನಿ. ಈ ಕಾವೇ ಸಾಕು. ಈ ನಿಂಬೆ ಹುಳಿನ ಇದಕ್ಕೆ ಹಿಂಡ್ಕೊಂಡು ನಾನು ಅನ್ನ ಮಿಕ್ಸ್ ಮಾಡಿ ಇದಕ್ಕೆ ತೋರಿಸ್ತೀನಿ ನಿಮಗೆ. ಸ್ನೇಹಿತರೆ, ಅನ್ನ ಎಲ್ಲ ಇದಕ್ಕೆ ಹಾಕ್ಕೊಂಡಿದ್ದೀನಿ. ನಾನು ಸ್ವಲ್ಪ ಮೆತ್ತಗೆ ಮಾಡ್ಕೋತೀನಿ, ತೀರಾ ಉಡಿ ಉಡಿಯಾಗಿ ಮಾಡ್ಕೊಳ್ಳೋರು ಮಾಡ್ಕೊಳ್ಳಿ, ನಿಮ್ಮ ಇಚ್ಛೆಗೆ ಅನುಸಾರವಾಗಿ. ನೋಡಿ, ಸಕ್ಕರೆ ಕಾಣ್ತಾ ಇದೆ ಅಲ್ವಾ? ನಾನು ಒಂದು ಸ್ಪೂನ್ ಸಕ್ಕರೆ, ದೊಡ್ಡ ಸ್ಪೂನ್ ಒಂದು ಸ್ಪೂನ್ ಸಕ್ಕರೆಯನ್ನು ಪೂರ್ತಿ ಹಾಕಿದ್ದೀನಿ. ಯಾಕೆ ಅಂದರೆ ಅನ್ನ ಒಂದಕ್ಕೊಂದು ಅಂಟಲ್ಲ ಅಂತ ಅಡುಗೆ ಭಟ್ರು ಹೇಳ್ತಾರೆ, ನಮ್ಮ ದೇವಸ್ಥಾನದಲ್ಲಿ ಮಾಡೋರವರು. ಸೊ ಅದೇ ರೀತಿ ನೋಡಿಕೊಂಡು ನಾನು ಪುಳಿಯೋಗರೆಗಾಗಲಿ ಚಿತ್ರಾನ್ನಗಳಿಗಾಗಲಿ ಸೊ ಈ ಸಕ್ಕರೆಯನ್ನು ಹಾಕ್ತೀನಿ. ರುಚಿನೂ ಸಹ ಇಮ್ಮುಡಿಯಾಗಿ ಚೆನ್ನಾಗಿರುತ್ತೆ. ಈಗ ಇದನ್ನು ಮಿಕ್ಸ್ ಮಾಡಿಕೊಂಡು ನಿಮಗೆ ತೋರಿಸ್ತೀನಿ. ಪ್ರೀತಿಯ ಸ್ನೇಹಿತರೆ, ಬೆಳಗಿನ ಗಡಿಬಿಡಿಗೆ ಕೇವಲ ಹದಿನೈದು ನಿಮಿಷಗಳಲ್ಲಿ ನಾವು ಈ ಅನ್ನವನ್ನು ಮಾಡ್ಕೊಂಡ್ಬಿಡ್ಬೋದು. ತುಂಬ ರುಚಿಯಾಗಿರುತ್ತೆ. ಈ ಮಳೆಗಳೇ ಮಳೆ, ಚಳಿ, ಬೆಳಗಿನ ತಣ್ಣನೆ ಗಾಳಿ ವಾತಾವರಣಕ್ಕೆ ಎಲ್ಲರೂ ರಜದಲ್ಲಿದ್ದಾಗ ನಾವು ಬೆಳಗ್ಗೆ ಸ್ವಲ್ಪ ಲೇಟಾಗಿ ಎದ್ದಿರ್ತೀವಿ. ಆವಾಗ ಏನಪ್ಪ ತಿಂಡಿ ಮಾಡ್ಕೋಬಹುದು ಅಂತ ಯೋಚನೆ ಮಾಡುವಾಗ ಮಾಡಬೇಕಾದ್ರೆ ದಿಢೀರಂತ ಈ ಒಂದು ಹದಿನೈದು ನಿಮಿಷದಲ್ಲಿ ಅನ್ನ ಒಂದು ರೆಡಿ ಇತ್ತು ಅಂದರೆ ಹದಿನೈದು ನಿಮಿಷದಲ್ಲಿ ಈ ತಿಂಡಿಯನ್ನು ರೆಡಿ ಮಾಡ್ಕೊಂಡ್ಬಿಡ್ಬೋದು. ತುಂಬ ಚೆನ್ನಾಗಿರುತ್ತೆ. ಮಾಡಿ ನೋಡಿ, ಮಾಡೋ ವಿಧಾನ ತೋರಿಸಿದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ, ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಸಂಪೂರ್ಣ ಪ್ರೋತ್ಸಾಹವನ್ನು ನನಗೆ ಕೊಡಬೇಕು ಅಂತ ಕೇಳ್ಕೊತೀನಿ. ಮಾಡೋ ವಿಧಾನ ಸಂಪೂರ್ಣವಾಗಿ ತೋರಿಸಿದ್ದೀನಿ.